ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಂದ ಮೇಲೆ ಬರೋಕ್ ಮೊದಲು ಇದೇ ಜಾಗದಲ್ಲಿ ಬಂದು ನಾವು ಗ್ಯಾರಂಟಿ ಕಾರ್ಡ್ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀಡಿ ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ದೀವಿ ಏನಾವತ್ತು ನುಡಿದೀವೋ ಅದನ್ನ ಇವತ್ತು ನಡ್ಕೊಂಡಿದ್ದೀವಿ ಹೆಂಗ್ ನಡ್ಕೊಂಡಿದ್ದೀವಿ ಅಂತಂದ್ರೆ ನುಡಿದಂತೆ ನಡೆಯುವ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ ಇವರು ಶಪ್ಪಲ್ ತಟ್ಟ್ರ ಏನ್ ರಾಮಪ್ಪ ಹೌದಲ್ವಾ ಇಲ್ವಾ ಅರ್ಥ ಬಂದಪ್ಪ ಈಗ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಐದು ಗ್ಯಾರಂಟಿಗಳು ಕೊಡ್ತಾ ಇದೀವಿ ಆ ಐದು ಗ್ಯಾರಂಟಿಗಳ ವಿಶೇಷ ಏನಂತಂದ್ರೆ ಮಹಾಲಕ್ಷ್ಮಿ ಯೋಜನೆ ಈ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ವರ್ಷ ಹೆಣ್ಣು ಮಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡುವಂತದ್ದು ರೈತ ನ್ಯಾಯ ರೈತ ನ್ಯಾಯ ಅಂದ್ರೆ ಇವಾಗ ಬಿಜೆಪಿ ಸರ್ಕಾರ ನಾವು ಬೆಳೆಯುವಂತ ಪ್ರತಿಯೊಂದು ಬೆಳೆಗೂ ಕೂಡ ಜಿ ಎಸ್ ಟಿ ಆಗ್ತಾ ಇದಾರೆ ಏನೇ ಮಾಡಲಿ ನೀರ್ ಕುಡಿದ್ರೆ ಜಿ ಎಸ್ ಟಿ ಕಾಪಿ ಕುಡಿದ್ರೆ ಜಿ ಎಸ್ ಟಿ ಸಕ್ಕರೆ ತಗೋಟ್ರೆ ಜಿ ಎಸ್ ಟಿ ಹಾಲು ತಗೊಟ್ರೆ ಜಿ ಎಸ್ ಟಿ ಹೌದು ನಿಜ ಈ ರೀತಿ ಜಿ ಎಸ್ ಟಿಗಳಿದೆ ಆ ನೋಡಿ ನಮ್ಮ ಉತ್ತೂರ್ಸಿ ಅನ್ನೋರು ಹೇಳ್ದಂಗೆ ಅದಕ್ಕೂ ಟ್ಯಾಕ್ಸ್ ಅಂತೆ ಇದಕ್ಕೂ ಟ್ಯಾಕ್ಸ್ ಅಂತೆ ಆ ರೀತಿ ಅದನ್ನ ಕಾಂಗ್ರೆಸ್ ಸರ್ಕಾರ ನಮ್ಮ ಭಾರತ ಸರ್ಕಾರ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಆದರೆ ಆ ಜಿ ಎಸ್ ಟಿ ಅನ್ನು ತೆಗೆದು ಹಾಕೋದು ಶ್ರಮಿಕ ನ್ಯಾಯ ಶ್ರಮಿಕ ನ್ಯಾಯ ಅಂದ್ರೆ ಆರೋಗ್ಯದಕ್ಕೂ ಉದ್ಯೋಗದ ಭದ್ರತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೆಲಸ ಕೊಡುವಂತ ಭದ್ರತೆ ಕೊಡ್ತೀವಿ ಅಂತ ಹೇಳಿ ಕೂಡ ಒಂದು ಇದು ಮೂರ್ ನಾಲ್ಕನೇದು ಯುವ ನ್ಯಾಯ ಯುವ ನ್ಯಾಯದಲ್ಲಿ ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗ ಭರ್ತಿ ಮಾಡೋದು ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗಗಳ ಭರ್ತಿ ಮಾಡುದು ಮತ್ತು ವರ್ಷಕ್ಕೆ ಆಮೇಲೆ ಐದು ಸಾವಿರ ಕೋಟಿ ಆಸರೆ ನಿಧಿ ಶಿಕ್ಷಣ ಸಾಲ ಮನ್ನಾ ಹುಡುಗರನ್ನ ಓದಿಸೋದಕ್ಕೇನು ಲೋನ್ ಮಾಡಿರ್ತಾರೋ ಆ ಶಿಕ್ಷಣದ ಸಾಲ ಮನ್ನಾ ಮಾಡುವಂತ ಗ್ಯಾರಂಟಿ ಕೂಡ ಕೈಗೊಂಡಿದ್ದಾರೆ ಅದೇ ತರ ಇಸೇದಾರಿ ನ್ಯಾಯ ಅಂದ್ರೆ ಎಸ್ ಸಿ ಎಸ್ ಟಿ ಮತ್ತು ಬಿ ಗಳಿಗೆ ಮೀಸಲಾತಿ ಮಿತಿಗಳನ್ನು ಐವತ್ತು ಪರ್ಸೆಂಟ್ ಮಾಡುವುದು ಐವತ್ತು ಪರ್ಸೆಂಟ್ ಮಾಡೋದು ಇದು ಯಾವಾಗ ಮಾಡಕ್ಕಾಗತ್ತೆ ಅಂದ್ರೆ ಇದೇ ಜಾಗದಲ್ಲಿ ನಾವೇನು ಮೊದಲು ಬದ್ ಗ್ಯಾರಂಟಿ ಕಾರ್ಡ್ಗಳಿಗೆ ಸೈನ್ ಹಾಕಿದ್ದಾರೆ ನೋಡಿ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಕೇಳಿದ್ವೋ ಅದೇ ರೀತಿಯಾಗಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸೈನ್ ಹಾಕಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದೀವಿ ಕೇಂದ್ರದಲ್ಲಿ ಸರ್ಕಾರ ಬಂದ್ರೆ ಈ ಕಾರ್ಯಕ್ರಮ ನಡೆಯುತ್ತೆ ದಯವಿಟ್ಟು ಯೋಚನೆ ಮಾಡಿ ಜಿ ಎಸ್ ಟಿ ಹಾಕೋ ಅಂತ ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕೋ ಬಿಜೆಪಿ ಸರ್ಕಾರ ಬೇಕು ಜಿ ಎಸ್ ಟಿ ಗಳೆಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಬೇಕು ದಯವಿಟ್ಟು ತೀರ್ಮಾನ ಮಾಡಿ ಮುಂಬರುವ ಇಪ್ಪತ್ತಾರನೇ ತಾರೀಕು ನಿಮ್ಮ ಪವಿತ್ರವಾದ ನಿಮ್ಮ ಘನವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಜೈಗಳಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ ಈಗ ಸಿದ್ದರಾಮಯ್ಯನವರು ನಡೀತಾ ಇರತಕ್ಕಂಥ ಸರ್ಕಾರ ಮೊನ್ನೆ ನಾನು ಈ ಈ ಪ್ರಶ್ನೆ ನೋಡ್ತಾ ಇದ್ದಾಗ ಐದು ಗ್ಯಾರಂಟಿಗಳು ಕೊಟ್ಟಂತ ಸಿದ್ದರಾಮಯ್ಯವರು ಅನ್ನ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯನವರು ಅನ್ನರಾಮಯ್ಯ ಸಿದ್ದರಾಮಯ್ಯ ಅಂದ್ರೆ ಅವ್ರು ಖುಷಿ ಆಗ್ಬಿಟ್ರ ನನ್ಗೆ ಗೆಲ್ಲದ್ರು ಸಿದ್ದರಾಮಯ್ಯವ್ರು ಅಂದ್ರೆ ನಿಜ ಇವತ್ತು ಗರ್ವವಾಗಿ ಹೇಳ್ತೀವಿ ಕಾಂಗ್ರೆಸ್ ಅವರು ಬಡವರಿಗೆ ಎಷ್ಟೋ ಜನಕ್ಕೆ ಊಟಕ್ಕೆ ತೊಂದರೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅನ್ನ ಭಾಗ್ಯ ಒದಗಿಸಿ ಇವತ್ತು ಅಕ್ಕಿ ಕೊಡ್ತಾ ಇರತಕ್ಕಂಥದ್ದು ಬಹಳ ಇದು ಅಂತ ಸಿದ್ದರಾಮಯ್ಯನ ಟೀಕೆ ಮಾಡಿದಾಗ ಬಿಜೆಪಿಯವ್ರು ಅಂದ್ಬಿಟ್ಟು ಏನೇನು ಏನು ಮಾಡ್ತಾರಂತಂದ್ರೆ ಇದೊಂದು ಉದಾಹರಣೆಗೆ ತೋರಿಸ್ತೇನೆ ನೀವು ಫೋಕಸ್ ಮಾಡ್ಕೋಬಹುದು ಫೇಕ್ ನ್ಯೂಸ್ ಹೆಂಗ ಮಾಡ್ತಾರೆ ಅಂತ ಏನಿದ್ರಲ್ಲಿದೆ ಅಂದ್ರೆ ಹಿಂದೂಗಳಿಗೆ ಅಗತ್ಯ ಬೇಡ ಮುಸ್ಲಿಮರ ಓಟೆ ಸಾಕು ಸಿದ್ದರಾಮಯ್ಯ ಇದನ್ನ ಪೇಪರ್ ಅಲ್ಲಿ ಪ್ರಿಂಟ್ ಮಾಡಿಸಿ ಬಿಜೆ ಅವರು ಕಿಡಿಗೇಡಿಗಳು ಮಾಡಿದ್ದಾರೆ ಅಂದ್ರೆ ಹಿಂದೂ ಲೋಟ್ ಮಾಕೋದೋ ಸಾಹೇಬ್ ಲೋಟ್ ಸಾಲ್ ಮಾಕಿ ಅಂತ ಈ ಮಾತು ಅವ್ರು ಹೇಳಿರ್ತಾರ ಆಮೇಲೆ ಅದನ್ನ ತನಿಖೆ ಮಾಡಿದ್ರೆ ಫೇಕ್ ನ್ಯೂಸ್ ಅಂತಾಗಿ ಅವ್ರು ಅರೆಸ್ಟ್ ಆಗಿದ್ದಾರೆ ಅವ್ರು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ ಈ ರೀತಿ ಎಲೆಕ್ಷನ್ಗೋಸ್ಕರ ಏನೇನೋ ಸುಳ್ಳುಪಾಲ್ಗಳೆಲ್ಲ ಹೇಳ್ತಾ ಇದಾರೆ ದಯವಿಟ್ಟು ನಾವು ಯಾವುದೇ ಸುಳ್ಳು ಹೇಳೋದು ಬೇಡ ಯಾವುದೇ ಮೋಸ ಮಾಡೋದು ಬೇಡ ಏನು ನಮ್ಮ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದ್ದು ಆ ಗ್ಯಾರಂಟಿಗಳ ಮೇಲೆ ಮಾತ್ರ ನಾವು ಚುನಾವಣೆಗೆ ಹೋಗೋಣ ನನಗೆ ಗೊತ್ತು ಯಾವುದೇ ಮನೆಗೆ ಹೋಗ್ಲಿ ಹೆಣ್ಣು ಮಕ್ಕಳು ಇವತ್ತು ಅಂಡರ್ ಕರೆಂಟ್ ಪಾಸ್ ಆಗ್ತಾ ಇದೆ ಏನು ಅಂತಂದ್ರೆ ಎರಡು ಸಾವಿರ ರೂಪಾಯಿ ನಮ್ಗೆ ಬರ್ತಾ ಇದೆ ಯಾರೇ ಆಗಲಿ ನಾವು ತಪ್ಪಬಾರ್ದು ಅನ್ನೋದು ಎಲ್ಲ ಕಡೆ ನಡೀತಾ ಇದೆ ಅದಕ್ಕೆ ಆ ಹೆಣ್ಣು ಮಕ್ಕಳಲ್ಲಿ ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ತಾಯಂದ್ರೆ ನೀವು ನಿಮ್ಮ ಪವಿತ್ರವಾದಂತ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ನಿಮ್ಗೆ ಏನು ಇವಾಗ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯೋ ಅದನ್ನು ಇದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ ನೀವು ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅದ್ರ ಜೊತೆಗೆ ನಾನು ಈ ತಾಯ್ಲೂರು ಪ್ರಾಂತ್ಯದ ಒಬ್ಬ ನಾಯಕನಾಗಿ ಒಬ್ಬ ಲೀಡರ್ ಆಗಿ ಹೆಮ್ಮೆಯಿಂದ ಹೇಳ್ತೀನಿ ಸುಮಾರು ಚುನಾವಣೆಗಳಲ್ಲಿ ಅಂಬರೀಷ್ ಎಲೆಕ್ಷನ್ ಆಗಿರ್ಬೋದು ಕೊತ್ತೂರು ಮುಂಜಾ ಎಲೆಕ್ಷನ್ ಆಗಿರ್ಬೋದು ಆಮೇಲೆ ನಾಗೇಶ್ ಎಲೆಕ್ಷನ್ ಆಗಿರ್ಬೋದು ಆಧಾರ್ ಎಲೆಕ್ಷನ್ ಆಗಿರ್ಬೋದು ಬೇರೆ ಕಡೆಗಳಿಗೆ ಹೋಲಿಸಿದ್ರೆ ಆ ನ್ಯಾಷನಲ್ ಹೈವೇ ದಾಟಿ ಕಡೆ ಬಂದ್ರೆ ಹೆಚ್ಚು ಮತ ಕೊಟ್ಟಿದ್ದೀರಾ ಕಾಂಗ್ರೆಸ್ ಪಕ್ಷನ ನೀವು ಯಾವಾಗ್ಲೂ ಕೈ ಬಿಟ್ಟಿಲ್ಲ ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಥ್ಯಾಂಕ್ ಯು ಯು